ನಮಸ್ಕಾರ, ನಾನು ಸುಗುಣ ಪ್ರಸಾದ್. Udupi Madhva Pakashala ಗೆ ನಿಮಗೆಲ್ಲ ಆದರದ ಸ್ವಾಗತ. ಇವತ್ತು ನಾನು ಕರಾವಳಿ ಕಡೆ ಅತಿ ಹೆಚ್ಚು ಮಾಡುವಂತಹ ರಾಗಿ ಹಾಲ್ಬಾಯಿ ಹೇಗೆ ಮಾಡುವುದು ಅಂತ ತಿಳಿಸ್ಕೊಡ್ತೇನೆ. ರಾಗಿ ನೆನೆಬೇಕಾಗಿಲ್ಲ, ತಿನ್ನಬೇಕು ಅನಿಸುವಾಗ ಕೂಡಲೇ ಮಾಡಿ ತಿನ್ನುವಂಥ ರಾಗಿ ಹಾಲ್ಬಾಯಿ ಆರೋಗ್ಯಕ್ಕೂ ಒಳ್ಳೆಯದು. ಬನ್ನಿ, ರಾಗಿ ಹಾಲ್ಬಾಯಿ ಹೇಗೆ ಮಾಡುವುದು ಅಂತ ತಿಳಿದುಕೊಳ್ಳೋಣ. ನಾನಿಲ್ಲಿ ರಾಗಿ ಹಾಲ್ಬಾಯಿಗೆ ಒಂದೂವರೆ ಕಪ್ನಷ್ಟು ರಾಗಿ ಹಿಟ್ಟು ತೆಗೆದುಕೊಂಡಿದ್ದೇನೆ. ಅದೇ ಗ್ಲಾಸಲ್ಲಿ ಎರಡು ಕಪ್ಪಷ್ಟು ಕಾಯಿ ತುರಿ ತೆಗೆದು ತೆಗೆದುಕೊಂಡಿದ್ದೇನೆ. ಐದರಿಂದ ಆರು ಏಲಕ್ಕಿ ಜೊತೆಗೆ ಸೇರಿಸಿ ಅದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬಿ ಹಾಲು ತಗೋಬೇಕು. ಇಲ್ಲಿ ತೆಳ್ಳಗಿನ ಬಟ್ಟೆಯಲ್ಲಿ ಬೇಕಾದರೂ ತೆಗೆದುಕೊಳ್ಬೋದು. ನಾನಿಲ್ಲಿ ಟೀ ಸೋಸುವ ಜಾಲರಿಯನ್ನು ಉಪಯೋಗಿಸಿದ್ದೇನೆ. ಎರಡು ಸಲ ರುಬ್ಬಿ ಹಾಲು ತೆಗಿಬೇಕು. ಇನ್ನೊಂದು ಪಾತ್ರೆಗೆ ಬೆಲ್ಲ ಮೂರು ಕಪ್ಪಷ್ಟು ಹಾಕಿ ಒಂದು ಎರಡು ಕಪ್ಪಷ್ಟು ನೀರು ಹಾಕಿ ಅದನ್ನು ಕುದಿಯೋದಕ್ಕೆ ಒಲೆ ಮೇಲೆ ಇಡಬೇಕು. ಪಾಕ ಬರುವ ಅವಶ್ಯಕತೆ ಇಲ್ಲ, ಕುದ್ರೆ ಸಾಕು. ರಾಗಿ ಈ ಬೇಸಿಗೆಗೆ ತುಂಬ ತಂಪು ಮತ್ತು ನಮ್ಮ ದೇಹಕ್ಕೆ ಕ್ಯಾಲ್ಶಿಯಂ, ಫೈಬರ್, ಕಬ್ಬಿಣ ಸತ್ವವನ್ನು ಈ ರಾಗಿ ನೀಡುತ್ತದೆ. ಸಕ್ಕರೆ ಕಾಯಿಲೆ ಇದ್ದವರು, ಡಯಟ್ ಮಾಡುವವರು ಇದನ್ನು ಸೇವಿಸಬಹುದು. ಬೆಲ್ಲ ನೀರಾದ ಮೇಲೆ ಅದನ್ನು ರಾಗಿ ಹಾಲಿನ ಪಾತ್ರೆಗೆ ಸೋಸಿ ಹಿಟ್ಟು ನೀರು ದೋಸೆಯ ಹಿಟ್ಟಿಗಿಂತ ಜಾಸ್ತಿ ತೆಳ್ಳಗಿರಬೇಕು. ಹಾಲ್ಬಾಯಿ ಮಾಡುವಾಗಲೆಲ್ಲ ನನಗೆ ನನ್ನ ಅಮ್ಮ ನೆನಪಾಗ್ತಾರೆ. ನನ್ನ ಯಜಮಾನರಿಗೆ ಹಾಲ್ಬಾಯಿ ತುಂಬ ಇಷ್ಟ. ನಾವು ನಮ್ಮ ಅಮ್ಮನ ಮನೆಗೆ ಹೋದಾಗಲೆಲ್ಲ ಅಮ್ಮ ಪ್ರೀತಿಯಿಂದ ಅಳಿಗೆ ಅಳಿಯನಿಗೆ ಇಷ್ಟ ಅಂತ ಎಷ್ಟೇ ಕೆಲಸ ಇದ್ದರೂ ಹಾಲ್ಬಾಯಿ ಮಾಡಿ ಕೊಡ್ತಿದ್ರು. ನೋಡಿ, ಹೆಣ್ಮಕ್ಳು ಮಾಡೋ ಅಡುಗೆಯಲ್ಲೂ ತಾಯಿಯನ್ನು ನೆನೆಸ್ಕೊಳ್ತೀವಲ್ಲ. ನಾವು ಟೀ ಕಾಫಿ ಮಾಡೋದ್ರಿಂದ ಹಿಡಿದು ಹಬ್ಬದ ಊಟ ಮಾಡುವವರೆಗೂ ಅಮ್ಮನಿಂದಲೇ ಕಲಿತಿರ್ತೇವೆ. ಗಂಡನ ಮನೆಗೆ ಬಂದ ಮೇಲೂ ಅಮ್ಮ ಮಾಡುವ ಸ್ಪೆಷಲ್ ಅಡುಗೆಗಳನ್ನೆಲ್ಲ ಮಾಡಿ ಅಮ್ಮನ ರೆಸಿಪಿ ಅಂತ ಹೆಮ್ಮೆಯಿಂದ ಹೇಳಿಕೊಳ್ತೇವೆ. ನೋಡಿ, ಇದೀಗ ಗಟ್ಟಿ ಆಗ್ತಾ ಬಂದಿದೆ. ಇದು ಇನ್ನಷ್ಟು ಗಟ್ಟಿ ಆಗಬೇಕು. ಇದನ್ನು ಕೈ ಬಿಡದೆ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳೆ ಹಿಡಿಯೋ ಸಾಧ್ಯತೆ ಇದೆ. ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕಿ ಮತ್ತೆ ಕೈಯಾಡಿಸ್ತಾ ಇರಬೇಕು. ನೋಡಿ, ಈಗ ಕಲರ್ ಚೇಂಜ್ ಆಗ್ತಾ ಇದೆ. ನೀವು ಮೊದಲು ನೋಡುವಾಗ ಸ್ವಲ್ಪ ಲೈಟ್ ಕಲರ್ ಇತ್ತು, ಈಗ ನೋಡಿ ಚೆನ್ನಾಗಿ ಬ್ರೌನ್ ಕಲರ್ಗೆ ಬರ್ತಾ ಇದೆ. ಇದು ಇನ್ನೂ ಕಲರ್ ಚೇಂಜ್ ಆಗಿ ರಾಗಿ ಮುದ್ದೆ ಕಲರ್ ಬರ್ತದೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸ್ಬೇಕು.
ರಾಗಿ ಹಾಲ್ಬಾಯಿ ಬೆಂದಿದೆಯಾ ಇಲ್ವೋ ಅಂತ ನೋಡಬೇಕು ಅಂತಂದರೆ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಿ ಅದರ ಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಅದು ಪ್ಲೇಟಿಂದ ಜಾರ್ತಾ ಬಂದರೆ ಆಯಿತು ಅಂತ ಲೆಕ್ಕ. ಈಗ ನೋಡಿ, ಇದಾಗಿದೆ. ಇದನ್ನು ಈಗ ನಾನು ಸರ್ವಿಂಗ್ ಬೌಲಿಗೆ ಹಾಕ್ತಾ ಇದ್ದೇನೆ. ಇದು ತಣ್ಣಗಾಗಿ ಸೆಟ್ ಆಗೋದಕ್ಕೆ ಒಂದು ಎರಡರಿಂದ ಮೂರು ಗಂಟೆ ಬೇಕು. ಈಗ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಸೆಟ್ ಮಾಡಿ ಇದನ್ನು ಹೀಗೆ ಹೀಗೆ ಆರಲು ಬಿಡಿ. ಆರಿದ ಮೇಲೆ ಬೇಕಾದ ಆಕಾರಕ್ಕೆ ಕಟ್ ಮಾಡಿ ಸರ್ವಿಂಗ್ ಪ್ಲೇಟ್ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡಿ. ನನ್ನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲ ಶುಭಮಸ್ತು.